ಓಂ ಶಾಂತಿ. ಮುರಳಿಯ ದಿನಾಂಕ 17-3-2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 12-12-1998. ತಂದೆ ತಿಳಿಸುತ್ತಾರೆ, ನನ್ನದು ನನ್ನದು ಎಂಬ ದೇಹಾಭಿಮಾನವನ್ನು ಬಿಟ್ಟು ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಡಿ. ಇಂದು ಬಾಪ್ದಾದ ತನ್ನ ನಾಲ್ಕು ಕಡೆಯ ಶ್ರೇಷ್ಠ ಬ್ರಾಹ್ಮಣ ಆತ್ಮರನ್ನು ನೋಡುತ್ತಿದ್ದಾರೆ. ಬ್ರಾಹ್ಮಣರು ಅಂದರೆ ಅರ್ಥ ಬ್ರಹ್ಮ ಮುಖ ವಂಶಾವಳಿಯರು. ಪ್ರತಿ ಬ್ರಾಹ್ಮಣ ಆತ್ಮನ ಭಾಗ್ಯವನ್ನು ನೋಡಿ ಬಾಪ್ದಾದಾರವರು ಸಹ ಹರ್ಷಿತರಾಗುತ್ತಾರೆ. ಪ್ರತಿ ಬ್ರಾಹ್ಮಣ ಆತ್ಮನಿಗೆ ಜನ್ಮದಿಂದಲೇ ಸ್ವಯಂ ಬ್ರಹ್ಮ ತಂದೆಯ ಮೂಲಕ ಮಸ್ತಕದಲ್ಲಿ ಸ್ಮೃತಿಯ ತಿಲಕ ಇಡಲಾಗಿದೆ. ಸ್ವಯಂ ಭಗವಂತ ತಿಲಕಧಾರಿಗಳನ್ನಾಗಿ ಮಾಡುತ್ತಾರೆ. ಜೊತೆ ಜೊತೆಗೆ ಪ್ರತಿ ಬ್ರಾಹ್ಮಣ ಆತ್ಮನಿಗೆ ಪವಿತ್ರತೆಯ ಮಹಾಮಂತ್ರದ ಮೂಲಕ ಪ್ರಕಾಶದ ಕಿರೀಟವನ್ನು ಧಾರಣೆ ಮಾಡಿಸುತ್ತಾರೆ. ಮತ್ತು ಜೊತೆ ಜೊತೆಗೆ ಪ್ರತಿ ಬ್ರಾಹ್ಮಣ ಆತ್ಮನಿಗೆ ವಿಶ್ವ ಕಲ್ಯಾಣಕಾರಿ ಆತ್ಮನನ್ನಾಗಿ ಮಾಡಿ ಜವಾಬ್ದಾರಿಯ ಕಿರೀಟವನ್ನು ಧಾರಣೆ ಮಾಡಿಸುತ್ತಾರೆ. ಡಬಲ್ ಕಿರೀಟವಿದೆ ಮತ್ತು ಭಗವಂತ ಸ್ವಯಂ ತನ್ನ ಹೃದಯ ಸಿಂಹಾಸನ ಅಧಿಕಾರಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಅಂದಾಗ ಜನ್ಮದಿಂದಲೇ ಕಿರೀಟ, ತಿಲಕ, ಸಿಂಹಾಸನ ಅಧಿಕಾರಿಗಳಾಗುತ್ತೀರಾ. ಇಂತಹ ಶ್ರೇಷ್ಠ ಭಾಗ್ಯ ಪೂರ್ತಿ ಕಲ್ಪದಲ್ಲಿ ಬೇರೆ ಯಾವ ಆತ್ಮನಿಗೂ ಇರಲು ಸಾಧ್ಯವಿಲ್ಲ. ಅಂದಾಗ ಇಷ್ಟು ಶ್ರೇಷ್ಠ ಭಾಗ್ಯದ ಸ್ಮೃತಿ ಇರುತ್ತ? ನಾವು ಬ್ರಾಹ್ಮಣರು ಜನ್ಮದಿಂದಲೇ ಇಂತಹ ಭಾಗ್ಯವಂತರಾಗಿದ್ದೇವೆ ಎಂಬ ಸ್ಮೃತಿ ಇರತ್ತ? ಬಾಬಾ ಕೇಳ್ತಾರೆ, ತಾವು ಬ್ರಾಹ್ಮಣರ ಗುರುತು ಪ್ರಪಂಚದವರು ಶ್ರೀಕೃಷ್ಣನ ರೂಪದಲ್ಲಿ ತೋರಿಸಿದ್ದಾರೆ. ಆದರೆ ಅವರು ವಿಶ್ವದ ರಾಜಕುಮಾರ ಆಗಿದ್ದಾರೆ. ಆದ್ದರಿಂದ ರಾಜ್ಯದ ಗುರುತು ತಿಲಕ, ಕಿರೀಟ, ಸಿಂಹಾಸನವನ್ನು ಕೊಡುತ್ತಾರೆ. ಮತ್ತೆಯೂ ಸಹ ಅವರಿಗೆ ಬಾಲ್ಯತನದಲ್ಲಿ ತಿಲಕ, ಕಿರೀಟ, ಸಿಂಹಾಸನ ಸಿಗುವುದಿಲ್ಲ. ಆದರೆ ತಾವು ಬ್ರಾಹ್ಮಣರಿಗೆ ತಿಲಕ, ಕಿರೀಟ, ಸಿಂಹಾಸನ ಮೂರೂ ಪ್ರಾಪ್ತವಾಗತ್ತೆ. ಪರಮಾತ್ಮ ತಂದೆಯ ಮೂಲಕ ಈ ಮೂರು ಪ್ರಾಪ್ತಿಗಳಾಗುವುದು ಕೇವಲ ಬ್ರಾಹ್ಮಣರ ಭಾಗ್ಯದಲ್ಲಿ ಅಷ್ಟೇ ಇದೆ. ಅಂದಾಗ ಬಾಪ್ದಾದ ನೋಡುತ್ತಿದ್ದರು, ನನ್ನ ಮಕ್ಕಳ ಭಾಗ್ಯ ಎಷ್ಟು ದೊಡ್ಡದಿದೆ, ಎಷ್ಟು ದೊಡ್ಡ ಭಾಗ್ಯದ ನಕ್ಷತ್ರ ಪ್ರತಿಯೊಬ್ಬರ ಮಸ್ತಕದಲ್ಲಿ ಹೊಳೆಯುತ್ತಿದೆ. ಇಂತಹ ಭಾಗ್ಯದ ನಕ್ಷತ್ರ ನಿಮಗೆ ನೀವು ನೋಡ್ಕೊಳ್ತೀರಾ? ತಮಗೆ ತಮ್ಮಲ್ಲಿ ಕಾಣಿಸ್ತಾ ಇದೆಯಾ? ಸದಾ ಹೊಳೆಯುತ್ತಿರುವ ಹಾಗೆ ಕಂಡು ಬರುತ್ತಾ? ಅಥವಾ ಕೆಲವೊಮ್ಮೆ ಬಹಳ ಚೆನ್ನಾಗಿ ಹೊಳಿತಾ ಇದೆ, ಇನ್ನು ಕೆಲವೊಮ್ಮೆ ನಕ್ಷತ್ರದ ಹೊಳಪು ಕಡಿಮೆ ಆಗಿದೆ, ಆ ರೀತಿ ಇದೆಯಾ?
ಈ ಭಾಗ್ಯದ ನಕ್ಷತ್ರ ವಿಚಿತ್ರ ನಕ್ಷತ್ರವಾಗಿದೆ ಅಂದಾಗ ಬಾಪ್ದಾದ ತಾವೆಲ್ಲ ಮಕ್ಕಳಿಗೂ ಯಾವಾಗಲೇ ನೋಡ್ತಾರೆ, ಮಿಲನ ಮಾಡ್ತಾರೆ. ಆಗ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ನಕ್ಷತ್ರ ಹೊಳೆಯುತ್ತಿರುವ ಹಾಗೆ ನೋಡಿ ಹರ್ಷಿತರಾಗುತ್ತಾರೆ. ನಕ್ಷತ್ರ ಹೊಳೆಯುತ್ತಾ ಹೊಳೆಯುತ್ತಾ ಕೆಲವೊಮ್ಮೆ ಹೊಳಪು ಕಡಿಮೆಯಾಕೆ ಆಗತ್ತೆ? ಅದರ ಕಾರಣವನ್ನು ತಾವೆಲ್ಲರೂ ಸಹ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಬಾಬ್ದಾದರವರಿಗೆ ಮಕ್ಕಳ ಚಾರ್ಟನ್ನು ನೋಡಿ ಮುಗುಳ್ನಗು ಬರುತ್ತೆ. ಯಾವಾಗ ಯಾರನ್ನೇ ಕೇಳುತ್ತಾರೆ ಏನಾಗಬೇಕು, ಲಕ್ಷ್ಯ ಏನಿದೆ ಎಂದು ಕೇಳಿದಾಗ ಮೆಜಾರಿಟಿ ಮಕ್ಕಳದು ಒಂದೇ ಉತ್ತರವಿರುತ್ತೆ, ನಂಬರ್ 1 ಆಗಬೇಕೆಂದು, ಸೂರ್ಯವಂಶೀಯರು ಆಗಬೇಕು. ಚಂದ್ರವಂಶಿ ರಾಜ ರಾಮ ಸೀತೆಯೂ ಸಹ ಆಗಲು ಬಯಸುವುದಿಲ್ಲ. ಆದರೆ ಯಾವಾಗ ಲಕ್ಷ್ಯ ಸೂರ್ಯವಂಶಿ ನಂಬರ್ 1 ಆಗುವುದಿದೆ ಅಂದಾಗ ಎಂತಹ ಲಕ್ಷ್ಯವಿರತ್ತೆ ಅಂತಹ ಲಕ್ಷಣ ಸದಾ ಸೂರ್ಯವಂಶದ್ದು ಕಂಡುಬರಬೇಕು ಅವಶ್ಯವಾಗಿ. ಮಕ್ಕಳ ಲಕ್ಷ್ಯ ಸೂರ್ಯವಂಶದ್ದಾಗಿದೆ ಅಂದರೆ ಅರ್ಥ ಸದಾ ವಿಜಯದ್ದು. ನಂಬರ್ 1 ಸೂರ್ಯವಂಶೀಯ ಗುರುತು ಸದಾ ವಿಜಯಿ. ಸೂರ್ಯನ ಕಲೆಗಳು ಕಡಿಮೆ ಆಗತ್ತೆ ಮತ್ತು ಜಾಸ್ತಿ ಆಗತ್ತೆ, ಆ ರೀತಿ ಇರುವುದಿಲ್ಲ. ಉದಯವಾಗತ್ತೆ ಮತ್ತು ಅಸ್ತವಾಗತ್ತೆ. ಆದರೆ ಚಂದ್ರವಂಶೀಯ ರೀತಿ ಕಲೆಗಳು ಕಡಿಮೆ ಆಗುವುದಿಲ್ಲ. ಅಂದಾಗ ಸೂರ್ಯವಂಶದ ಗುರುತಾಗಿದೆ ಸದಾ ಏಕರಸ ಮತ್ತು ಸದಾ ವಿಜಯಿ. ಚಂದ್ರವಂಶದವರಿಗೆ ಕ್ಷತ್ರಿಯರೆಂದು ಹೇಳಲಾಗುವುದು. ಕ್ಷತ್ರಿಯ ಜೀವನದಲ್ಲಿ ಕೆಲವೊಮ್ಮೆ ಸೋಲು, ಕೆಲವೊಮ್ಮೆ ವಿಜಯವಾಗತ್ತೆ. ಕೆಲವೊಮ್ಮೆ ಸಫಲತಾ ಮೂರ್ತಿಗಳು, ಕೆಲವೊಮ್ಮೆ ಪರಿಶ್ರಮದ ಮೂರ್ತಿಗಳಾಗಿರುತ್ತಾರೆ. ಯುದ್ಧ ಮಾಡುವುದು ಅಂದರೆ ಅರ್ಥ ಕಷ್ಟಪಡುವುದು. ಚಂದ್ರವಂಶದ ಕಲೆಗಳು ಏಕರಸವಾಗಿ ಇರುವುದಿಲ್ಲ. ಆದ್ದರಿಂದ ಲಕ್ಷ್ಯ ಮತ್ತು ಲಕ್ಷಣಗಳನ್ನು ಸಮಾನ ಮಾಡಿಕೊಳ್ಳಿ. ಹೇಗೆ ಲಕ್ಷ್ಯವಿದೆ ಬಾಬಾ ಸಮಾನ ಆಗುವುದು. ಪ್ರತಿಯೊಬ್ಬ ಮಗು ಇದೇ ಹೇಳುತ್ತೀರಾ, ತಂದೆಯ ಸಮಾನ ಆಗಬೇಕೆಂದು. ಅಂದಾಗ ತಂದೆ ಸದಾ ಸಹಜ ವಿಜಯ ಸ್ವರೂಪ ಆಗಿದ್ದಾರೆ. ಒಂದು ವೇಳೆ ಏಕರಸ ಸ್ಥಿತಿ ಇಲ್ಲವೆಂದರೆ ಏನು, ನಂಬರ್ 1 ಆಗ್ತೀರಾ ಅಥವಾ ನಂಬರ್ ವಾರಲ್ಲಿ ಬರ್ತೀರಾ? ಒಂದಾಗಿದೆ ನಂಬರ್ 1, ಎರಡನೆಯದಾಗಿದೆ ನಂಬರ್ ವಾರ್. ಅಂದಾಗ ತಮ್ಮನ್ನು ತಾವು ಕೇಳಿಕೊಳ್ಳಿ, ನಾನು ನಂಬರ್ 1 ಇದ್ದೇನೆಯಾ ಅಥವಾ ನಂಬರ್ ವಾರ್ ಲಿಸ್ಟಲ್ಲಿದ್ದೇನೆಯಾ? ನಂಬರ್ 1 ಎಂದರೆ ಅರ್ಥ ಫಾಲೋ ಬ್ರಹ್ಮ ತಂದೆ, ಬ್ರಹ್ಮ ಬಾಬ್ರವರನ್ನು ಅನುಸರಿಸಬೇಕು. ಬಾಪ್ದಾದ ಸಹಜ ಸಾಧನವನ್ನು ತಿಳಿಸುತ್ತಾರೆ. ತಂದೆಯನ್ನ ಅನುಸರಣೆ ಮಾಡುವುದರಲ್ಲಿ ಪರಿಶ್ರಮ ಕಡಿಮೆ ಇಡಿಸುತ್ತೆ. ಬ್ರಹ್ಮ ತಂದೆಯ ಹೆಜ್ಜೆ ಅಂದರೆ ಅರ್ಥ ಪ್ರತಿ ಕಾರ್ಯದ ಹೆಜ್ಜೆ ರೂಪಿ ಹೆಜ್ಜೆಯ ಗುರುತಿದೆ. ಕಾಲುಗಳ ಗುರುತು ಅಂದರೆ ಪ್ರತಿ ಕರ್ಮದ ಹೆಜ್ಜೆಯ ಗುರುತು.
ಅಂದಾಗ ಕಾಲ ಮೇಲೆ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವುದು, ನಡೆಯುವುದು ಸಹಜ ಆಗುತ್ತೆ ಅಲ್ವಾ? ಹೊಸ ಮಾರ್ಗವನ್ನು ಹುಡುಕಬೇಕಾಗಿಲ್ಲ. ಹೆಜ್ಜೆಯ ಮೇಲೆ ಹೆಜ್ಜೆ ಇಡೋದು. ಏನೇ ಕಾರ್ಯ ಮಾಡುತ್ತೀರಾ, ಬಲೆ ಮನಸ್ಸಿನ ಸಂಕಲ್ಪವನ್ನೇ ಮಾಡುತ್ತೀರಾ, ಮಾತುಗಳನ್ನೇ ಮಾತನಾಡುತ್ತೀರಾ, ಕರ್ಮದಲ್ಲಿ ಸಂಬಂಧ ಸಂಪರ್ಕದಲ್ಲೇ ಬರುತ್ತೀರಾ. ಪ್ರತಿ ಕರ್ಮ ಮಾಡುವ ಮುನ್ನ ಇದನ್ನು ಯೋಚಿಸಿರಿ, ಏನು ನಾನು ಬ್ರಾಹ್ಮಣ ಆತ್ಮ ಯಾವ ಕರ್ಮವನ್ನು ಮಾಡುತ್ತಿದ್ದೇನೆ, ಬ್ರಹ್ಮ ತಂದೆಯ ಸಮಾನವಾಗಿದೆಯಾ? ಈ ಕರ್ಮವನ್ನು ಬ್ರಹ್ಮ ತಂದೆ ಮಾಡಿದ್ದರ? ಬ್ರಹ್ಮ ತಂದೆಯ ಸಂಕಲ್ಪ ಏನಿತ್ತು? ನನ್ನ ಸಂಕಲ್ಪವೂ ಕೂಡ ಅದೇ ಪ್ರಮಾಣವಾಗಿ ಇದೆಯಾ? ಪ್ರತಿ ಮಾತು ಬ್ರಹ್ಮ ತಂದೆಯ ಸಮಾನವಿದೆಯಾ? ಒಂದು ವೇಳೆ ಇಲ್ಲವೆಂದರೆ ಮಾಡಬಾರದು, ಯೋಚನೆಯೂ ಮಾಡಬಾರದು, ಮಾತು ಮಾತನಾಡಬಾರದು, ಕರ್ಮವನ್ನು ಮಾಡಬಾರದು ಬ್ರಹ್ಮ ತಂದೆಯ ಸಮಾನ ಇಲ್ಲವೆಂದರೆ. ಈ ರೀತಿಯೆಲ್ಲ ಬ್ರಹ್ಮ ತಂದೆಯ ಹೆಜ್ಜೆ ಒಂದಿದೆ, ನಾವು ಮಕ್ಕಳ ಹೆಜ್ಜೆ ಮತ್ತೊಂದಿದೆ. ಏನು ಲಕ್ಷ್ಯ ಇದೆ, ಗುರಿ ಇದೆ, ತಂದೆಯ ಸಮಾನವಾಗುವುದು. ಸೊ ಆ ರೀತಿಯೇ ಇದೆಯಾ? ಅದು ಹೇಗಾಗತ್ತೆ? ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ನಡೆದಿಲ್ಲವೆಂದರೆ ಸೊ ಸಾಧ್ಯ ಇಲ್ಲ ಬ್ರಹ್ಮ ತಂದೆಯ ಸಮಾನರಾಗಲು. ಒಂದು ವೇಳೆ ಬ್ರಹ್ಮ ಬಾಬರವರ ಪ್ರತಿ ಹೆಜ್ಜೆ ಸಮಾನವಾಗಿ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುತ್ತಾ ತಂದೆಯನ್ನ ಅನುಸರಿಸುತ್ತಾ ನಡೆದಿದ್ದೇ ಆದರೆ ಸದಾ ತಮ್ಮನ್ನು ತಾವು ಸಹಜ ಪುರುಷಾರ್ಥಿಗಳೆಂದು ಅನುಭವ ಮಾಡುತ್ತೀರಾ ಮತ್ತು ಸದಾ ಸಂಪೂರ್ಣತೆಯ ಗುರಿ ಸಮೀಪ ಅನುಭವವಾಗುವುದು. ಬ್ರಹ್ಮ ತಂದೆಯ ಸಮಾನ ಅಂದರೆ ಅರ್ಥ ಸಂಪೂರ್ಣತೆಯ ಗುರಿಯನ್ನ ತಲುಪಬೇಕು ಅಂದಾಗ ಬ್ರಹ್ಮ ತಂದೆ ವತನದಲ್ಲಿ ತಾವೆಲ್ಲ ಮಕ್ಕಳ ಸಂಪೂರ್ಣ ಅವ್ಯಕ್ತ ಫರಿಷ್ಠ ಆಗುವುದನ್ನು ಆಹ್ವಾನ ಮಾಡುತ್ತಿದ್ದಾರೆ, ಆ ಸ್ವರೂಪವನ್ನು ಆಹ್ವಾನ ಮಾಡುತ್ತಿದ್ದಾರೆ. ಬ್ರಹ್ಮ ಬಾಬಾರವರ ಆಹ್ವಾನದ ಹಾಡು ಅಥವಾ ಮಧುರ ಆಹ್ವಾನದ ಕರೆ ಶಬ್ದ ಕೇಳೋದಿಲ್ವಾ ನಿಮಗೆ? ಬನ್ನಿ ಮಕ್ಕಳೇ, ಮಧುರ ಮಕ್ಕಳೇ, ಬೇಗ ಬೇಗ ಬನ್ನಿ. ಈ ಹಾಡು ಅಥವಾ ಮಧುರ ಮಾತುಗಳು ಕೇಳಿಸುವುದಿಲ್ಲವಾ? ಬ್ರಹ್ಮ ಬಾಬಾರವರ ಶಬ್ದಗಳನ್ನು ಕೇಳಿರಿ, ಕ್ಯಾಚ್ ಮಾಡಿಕೊಳ್ಳಿ. ಬ್ರಹ್ಮ ಬಾಬರವರು ಇದೇ ಹೇಳುತ್ತಾ ಇದ್ದಾರೆ, ಮಕ್ಕಳು 99ನೇ ವರ್ಷದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತಿದ್ದಾರೆ. ಏನಾಗತ್ತೆ ಏನಾಗತ್ತೆ, ಅದಾಗತ್ತೆ ಇದಾಗತ್ತೆ, ಅದಾಗಬಾರ್ದು ಇದಾಗಬಾರ್ದು ಎಂದು ಈ ಯೋಚನೆಯಲ್ಲಿ ಜಾಸ್ತಿ ಇರ್ತಾರೆ. ಇದಂತೂ ಆಗಬಾರ್ದು, ಕೆಲವು ಸಲ ಯೋಚನೆ ಮಾಡ್ತಾರೆ, ಕೆಲವು ಸಲ ಯೋಚನೆ ಮಾಡೋದಿಲ್ಲ, ಇದಾಗತ್ತೆ ಅದಾಗತ್ತೆ, ಈ ಹಾಡನ್ನು ಹಾಡ್ತಾ ಇರ್ತಾರೆ. ಆದರೆ ನಿಮ್ಮ ಫರಿಷ್ಠತನದ ಸಂಪೂರ್ಣ ಸಂಪನ್ನ ಸ್ಥಿತಿಯಲ್ಲಿ ತೀವ್ರಗತಿಯಿಂದ ಮುಂದುವರಿಯುವಂತಹ ಶ್ರೇಷ್ಠ ಸಂಕಲ್ಪವನ್ನು ಕಡಿಮೆ ಮಾಡ್ತೀರಾ? ಏನಾಗುತ್ತೋ, ಅದಾಗತ್ತೆ, ಇದಾಗತ್ತೆ, ಈ ಆಗತ್ತೆ ಅದಾಗತ್ತೆ ಇದಾಗತ್ತೆ ಈ ಹಾಡು ಜಾಸ್ತಿ ಹಾಡ್ತೀರಾ? ಬಾಬಾ ಹೇಳುತ್ತಾರೆ, ಏನೇ ಆಗಲಿ, ಆದರೆ ನಿಮ್ಮ ಲಕ್ಷ್ಯ ಏನು? ಏನಾಗತ್ತೆ ಅದನ್ನು ನೋಡೋದು ಕೇಳುವುದು ಲಕ್ಷ್ಯ ಇದೆಯಾ ಅಥವಾ ಬ್ರಹ್ಮ ಬಾಬರವರ ಸಮಾನ ಫರಿಷ್ಠ ಆಗುವಂತಹ ಲಕ್ಷ್ಯವಿದೆಯಾ? ಅದರ ತಯಾರಿ ಮಾಡಿಕೊಂಡಿದ್ದೀರಾ? ಪ್ರಕೃತಿ ತನ್ನ ಏನೆಲ್ಲ ಬಣ್ಣಗಳನ್ನು ರೂಪಗಳನ್ನು ತೋರಿಸುತ್ತೆ. ತಾವು ಫರಿಷ್ಠೆಯಾಗಿ ತಂದೆಯ ಸಮಾನ ಅವ್ಯಕ್ತ ರೂಪಧಾರಿಯಾಗಿ ಪ್ರಕೃತಿಯ ಪ್ರತಿ ದೃಶ್ಯವನ್ನು ನೋಡಲಿಕ್ಕಾಗಿ ತಯಾರಿದ್ದೀರಾ? ಪ್ರಕೃತಿಯ ಅಲ್ಚಲ್ನ ಪ್ರಭಾವದಿಂದ ಮುಕ್ತರು ಫರಿಷ್ಠೆ ಆಗಿದ್ದೀರಾ? ತಮ್ಮ ಸ್ಥಿತಿಯ ತಯಾರಿಯಲ್ಲಿ ತೊಡಗಿದ್ದೀರಾ ಅಥವಾ ಏನಾಗತ್ತೆ ಹೇಗಾಗತ್ತೆ ಈ ಯೋಚನೆಯಲ್ಲಿ ತೊಡಗಿದ್ದೀರಾ? ಏನು ಯಾವುದೇ ಪರಿಸ್ಥಿತಿ ಸನ್ಮುಖದಲ್ಲಿ ಬಂದಾಗ ತಾವು ಪ್ರಕೃತಿ ಪತಿ ತಮ್ಮ ಪ್ರಕೃತಿ ಪತಿಯ ಆಸನದಲ್ಲಿ ಸ್ಥಿತರಾಗಿರ್ತೀರಾ ಅಥವಾ ಅಪ್ಸೆಟ್ ಆಗ್ತೀರಾ? ಸೆಟ್ ಆಗಿರ್ತೀರಾ, ಅಪ್ಸೆಟ್ ಆಗ್ತೀರಾ? ಏನಾಗಿದೆ, ಇದಾಗೋಯ್ತು, ಅದು ಆಗೋಯ್ತು, ಈ ರೀತಿ ದೃಶ್ಯಗಳು ಸಮಾಚಾರಗಳಲ್ಲಿ ಬ್ಯುಸಿಯಾಗಿರ್ತೀರಾ ಅಥವಾ ಸಂಪನ್ನತೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ಯಾವುದೇ ಪ್ರಕೃತಿಯ ಅಲ್ಚಲ್ಲನ್ನು ನಡೆಯುತ್ತಿರುವ ಮೋಡಗಳ ಸಮಾನ ಅನುಭವ ಮಾಡುತ್ತೀರಾ? ಅಂದಾಗ ಬ್ರಹ್ಮ ತಂದೆ ಮಕ್ಕಳನ್ನು ಕೇಳುತ್ತಿದ್ದಾರೆ, ನನ್ನ ಸಮಾನ ಫರಿಷ್ಠೆಗಳು ಸದಾ ಕಾಲಕ್ಕಾಗಿ ಆಗಿದ್ದೀರಾ? ಏಕೆಂದರೆ ತಾವು ಮಕ್ಕಳು ವ್ಯಕ್ತದಲ್ಲಿರುತ್ತಾ ಅವ್ಯಕ್ತ ಆಗಬೇಕಾಗಿದೆ. ತಾವು ಹೇಳುತ್ತೀರಾ ತಂದೆಯಂತೂ ಅವ್ಯಕ್ತ ಆಗಿದ್ದಾರೆ, ನಮ್ಮನ್ನು ಕೂಡ ಅವ್ಯಕ್ತ ಮಾಡಿಬಿಡ್ತಾರೆ ಅಲ್ವಾ ಎಂದು. ಬ್ರಹ್ಮ ಬಾಬಾ ಹೇಳ್ತಾರೆ, ಮೊದಲು ತಮ್ಮನ್ನು ತಾವು ಕೇಳಿಕೊಳ್ಳಿ, ಯಾರೆಲ್ಲ ವಿಶ್ವ ಕಲ್ಯಾಣದ ಜವಾಬ್ದಾರಿಯ ಕಿರೀಟವನ್ನು ತೊಟ್ಕೊಂಡಿದ್ದೀರಾ, ಯಾರಿಗೆಲ್ಲ ತಂದೆ ವಿಶ್ವ ಕಲ್ಯಾಣದ ಜವಾಬ್ದಾರಿಯ ಕಿರೀಟವನ್ನು ತೊಡಿಸಿದ್ದಾರೆ, ಅದನ್ನು ಸಂಪನ್ನ ಮಾಡಿದ್ದೀರಾ? ವಿಶ್ವ ಕಲ್ಯಾಣದ ಕಾರ್ಯವನ್ನು ಸಂಪನ್ನ ಮಾಡಿದ್ದೀರಾ? ವಿಶ್ವ ಕಲ್ಯಾಣಕಾರಿ, ವಿಶ್ವದ ಕಲ್ಯಾಣ ಸಂಪನ್ನವಾಗಿದೆಯಾ? ಬ್ರಹ್ಮ ತಂದೆಯಂತೂ ಅವ್ಯಕ್ತರ ಅದಕ್ಕಾಗಿ ಆಗಿದ್ದಾರೆ. ಮಕ್ಕಳಿಗೆ ವಿಶ್ವ ಕಲ್ಯಾಣದ ಕಾರ್ಯವನ್ನು ಕೊಟ್ಟು ಬಂಧನಗಳಿಂದಲೂ ಕೂಡ ಮುಕ್ತರಾಗಿ ಸೇವೆಯ ತೀವ್ರತೆಯನ್ನು ಮತ್ತಷ್ಟು ತೀವ್ರ ಮಾಡಿಸ್ಲಿಕ್ಕೆ ನಿಮಿತ್ತರಾದರು ಅಲ್ವಾ? ಅದರ ಪ್ರತ್ಯಕ್ಷ ಸ್ವರೂಪ ನಾಲ್ಕು ಕಡೆ ನೋಡುತ್ತಿದ್ದೀರಾ. ಬಲೆ ದೇಶದಲ್ಲಿರಬಹುದು, ವಿದೇಶದಲ್ಲಿರಬಹುದು, ಅವ್ಯಕ್ತ ಬ್ರಹ್ಮ ತಂದೆಯ ಮೂಲಕ ತೀವ್ರಗತಿ ಮತ್ತಷ್ಟು ಆಗಬೇಕಾಗಿದೆ, ಆಗಿದೆ, ಇನ್ನೂ ಆಗಬೇಕಾಗಿದೆ. ಸೇವೆಯಲ್ಲಿ ತೀವ್ರಗತಿಗೆ ನಿಮಿತ್ತ ಆಧಾರ ಬ್ರಹ್ಮ ಬಾಬರವರೇ ಆಗಬೇಕಾಗಿತ್ತು.
ಆದರೆ ರಾಜ್ಯ ಅಧಿಕಾರಿ ಒಬ್ಬ ಬ್ರಹ್ಮ ತಂದೆ ಆಗುವುದಿಲ್ಲ. ಜೊತೆಯಲ್ಲಿ ಮಕ್ಕಳು ಕೂಡ ರಾಜ್ಯ ಅಧಿಕಾರವನ್ನು ಪಡೆದುಕೊಳ್ಳುತ್ತೀರಾ. ಆದ್ದರಿಂದ ಸಾಕಾರದಲ್ಲಿ ನಿಮಿತ್ತ ತಾವು ಸಾಕಾರ ರೂಪಧಾರಿ ಮಕ್ಕಳನ್ನ ಮಾಡಲಾಗಿದೆ. ಆದರೆ ಅಂತಿಮದಲ್ಲಿ ತಾವೆಲ್ಲ ಮಕ್ಕಳು ವ್ಯಕ್ತದಲ್ಲಿ ಅವ್ಯಕ್ತ ಫರಿಷ್ಠೆಯಾಗಿ ವಿಶ್ವ ಕಲ್ಯಾಣದ ಸೇವೆಯ ತೀವ್ರತೆಯನ್ನು ಮತ್ತಷ್ಟು ತೀವ್ರ ಮಾಡಿ ಸಮಾಪ್ತಿ ಮತ್ತು ಸಂಪನ್ನ ಆಗಬೇಕು ಮತ್ತು ಮಾಡಬೇಕಾಗಿದೆ. ಬ್ರಹ್ಮ ಬಾಬಾ ಹೇಳ್ತಾರೆ, ಏನು 99ರಲ್ಲಿ ಸಮಾಪ್ತಿ ಮಾಡೋದ, ಪ್ರಕೃತಿಗೆ ಒಂದು ಚಪ್ಪಾಳೆ ಹೊಡೆಯುವುದ, ಮತ್ತೆ ಪ್ರಕೃತಿಗೆ ಒಂದು ಚಪ್ಪಾಳೆ ಹೊಡೆದ್ರೆ ಪ್ರಕೃತಿ ತಯಾರಾಗಿ ನಿಂತು ಬಿಡತ್ತೆ. ಏನು ಫರಿಷ್ಠೆಗಳು ಸಮಾನ ಡಬಲ್ ಲೈಟ್ ಆಗ್ಬಿಟ್ಟಿದ್ದೀರಾ? ಕಡಿಮೆಗಿಂತ ಕಡಿಮೆ 108 ಆತ್ಮಗಳು ಈ ರೀತಿ ಸದಾ ವಿಜಯಿಗಳಾಗಿದ್ದೀರಾ? ಯಾವುದೇ ಪ್ರಕಾರದ ವ್ಯರ್ಥ ಮತ್ತು ನೆಗೆಟಿವ್ ಸಂಕಲ್ಪ, ಮಾತು, ಕರ್ಮ ಅಂದರೆ ಅರ್ಥ ಸರ್ವರ ಸಂಬಂಧ ಸಂಪರ್ಕದಲ್ಲಿ ಪಾಸ್ ಆಗಿದ್ದೀರಾ? ವ್ಯರ್ಥ ಮತ್ತು ನೆಗೆಟಿವ್ ಈ ಹೊರೆ ಸದಾ ಕಾಲಕ್ಕಾಗಿ ಡಬಲ್ ಲೈಟ್ ಫರಿಷ್ಠ ಆಗಲು ಬಿಡುವುದಿಲ್ಲ ಅಂದಾಗ ಬ್ರಹ್ಮ ಬಾಬಾ ಕೇಳುತ್ತಾರೆ, ಈ ಹೊರೆಯಿಂದ ಹಗುರರು ಫರಿಷ್ಠೆಗಳಾಗಿದ್ದೀರಾ? ಅಂಡರ್ಲೈನ್ ಮಾಡ್ಕೊಳ್ಳಿ ಸದಾ ಎಂಬ ಶಬ್ದವನ್ನು. ಸದಾ ಡಬಲ್ ಲೈಟ್ ಫರಿಷ್ಠೆಗಳಾಗಿದ್ದೀರಾ? ಕಡಿಮೆಗಿಂತ ಕಡಿಮೆ 108 ಆತ್ಮರು ವಿಶೇಷವಾಗಿ ಸದಾ ಫರಿಷ್ಠ ಜೀವನದ ಅನುಭವ ಮಾಡಿದಾಗ ಹೇಳಬಹುದು ತಂದೆಯ ಸಮಾನರಾಗುವುದು ಎಂದು. ಅಂದಾಗ ಬಾಬಾ ಕೇಳ್ತಾರೆ, ಚಪ್ಪಾಳೆ ಹೊಡೆಯುವುದ ಅಥವಾ 2000ದಲ್ಲಿ ಚಪ್ಪಾಳೆ ಹೊಡೆಯುವುದ, 2001ರಲ್ಲಿ ಚಪ್ಪಾಳೆ ಹೊಡೆಯುವುದ? ಯಾವಾಗ ಚಪ್ಪಾಳೆ ಹೊಡೆಯೋದಂದರೆ ಒಂದು ಚಪ್ಪಾಳೆ ಹೊಡೆದ್ರೆ ಪ್ರಕೃತಿ ರೆಡಿ ಆಗಿಬಿಡತ್ತೆ ತನ್ನ ಕಾರ್ಯವನ್ನು ಮಾಡಲಿಕ್ಕೆ. ಏನು ಯೋಚಿಸ್ತಾ ಇದ್ದೀರಾ? ಚಪ್ಪಾಳೆ ಹೊಡೆಯೋದ? ಹೊಡೆದ್ರೆ ತಯಾರಾಗ್ಬಿಡ್ತೀರಾ? ಈ ರೀತಿನ ಏನು ಯೋಚಿಸ್ತಾ ಇದ್ದೀರಾ? ಚಪ್ಪಾಳೆ ಹೊಡೆದಾಗ ತಯಾರಾಗ್ಬಿಡ್ತೀರಾ? ಆ ಸಮಯದಲ್ಲಿ ಏನಾಗತ್ತೆ? ಹೊಡೆಯೋದ ಚಪ್ಪಾಳೆ ಹೇಳಿ ತಯಾರಿದ್ದೀರಾ? ಪೇಪರ್ ತಗೊಳ್ಳೋದ, ಪರೀಕ್ಷೆ ಮಾಡೋದ, ಈ ರೀತಿ ಒಪ್ಕೊಂಡ್ಬಿಡ್ತೀರಾ? ಪೇಪರ್ ತಗೊಳ್ಳೋದ ಸುಮ್ಮನೆ ಹಾಗೆ ಒಪ್ಕೊಳ್ಳೋಕೆ ಆಗತ್ತಾ? ಪರೀಕ್ಷೆ ಮಾಡೋದ ಅಂತ ಕೇಳ್ತಾರೆ ಬಾಬಾ. ಟೀಚರ್ಸ್ ಹೇಳಿ ಪೇಪರ್ ತಗೊಳ್ಳೋದ, ಪರೀಕ್ಷೆ ಮಾಡೋದ, ಎಲ್ಲವನ್ನ ಬಿಡಬೇಕಾಗಿ ಬರತ್ತೆ. ಮಧುಬನದವರು ಮಧುಬನ ಬಿಡಬೇಕಾಗಿ ಬರತ್ತೆ, ಜ್ಞಾನ ಸರೋವರದವರು ಜ್ಞಾನ ಸರೋವರ ಬಿಡಬೇಕಾಗತ್ತೆ, ಸೆಂಟರವರು ಸೆಂಟರ್ ಬಿಡಬೇಕಾಗತ್ತೆ, ವಿದೇಶದವರು ವಿದೇಶ ಬಿಡಬೇಕಾಗತ್ತೆ, ಎಲ್ಲವನ್ನ ಬಿಡಬೇಕಾಗಿ ಬರತ್ತೆ. ರೆಡಿ ಇದ್ದೀರಾ? ಒಂದು ವೇಳೆ ಎವರ್ ರೆಡಿ ಇದ್ದೀರಾ ಅಂದರೆ ಕೈ ಚಪ್ಪಾಳೆ ಹೊಡೀರಿ. ಒಂದು ಕೈ ಚಪ್ಪಾಳೆ ಹೊಡೀರಿ. ಎವರ್ ರೆಡಿ ಇದ್ದೀರಾ? ತಗೊಳ್ಳೋದ ಪರೀಕ್ಷೆ, ಪೇಪರ್ ತಗೊಳ್ಳೋದ, ನಾಳೆ ಅನೌನ್ಸ್ ಮಾಡೋದ, ಅಲ್ಲಿ ಹೋಗಿ ನಾವು ಬಿಡಲ್ಲ ಅಂತ ಹೇಳಬಾರ್ದಲ್ವ? ಅಲ್ಲಿ ಹೋಗಿ ಸ್ವಲ್ಪ ಸರಿ ಮಾಡಿ ಬರ್ತೀವಿ ಬಾಬಾ ಅಂತ ಹೇಳಬಾರ್ದು.
ಎಲ್ಲಿದ್ದೀರಾ, ಹೇಗಿದ್ದೀರಾ ಹಾಗೇ ಇರಬೇಕು. ಈ ರೀತಿ ಎವರಡಿ ಆಗಿರ್ಬೇಕು. ಹೋಗ್ಬಿಟ್ಟು ಸ್ವಲ್ಪ ಸೇವೆಗಳಿದೆ ಮುಗಿಸ್ಕೊಂಬರ್ತೀವಿ, ಏನೋ ಸ್ವಲ್ಪ ಕಾರ್ಯ ಇದೆ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಬಾರ್ದು. ತಮ್ಮ ಕೆಲಸ ಕಾರ್ಯಗಳನ್ನು ಬಿಡಬೇಕಾಗತ್ತೆ, ಡ್ಯೂಟಿನೂ ಬಿಡಬೇಕಾಗತ್ತೆ, ನಿಮ್ಮ ಮಂಚವನ್ನು ಕೂಡ ಬಿಡಬೇಕಾಗತ್ತೆ, ನಿಮ್ಮ ರೂಮನ್ನು ಬಿಡಬೇಕಾಗತ್ತೆ, ನಿಮ್ಮ ಅಲ್ಮರಿಯೂ ಕೂಡ ಇರುವುದಿಲ್ಲ, ಏನೂ ಇಲ್ಲ. ನಿಮ್ಮ ರೂಮು ಇಲ್ಲ, ವ್ಯವಹಾರವೂ ಇಲ್ಲ, ಮತ್ತು ಅಲ್ಮರಿಯೂ ಇಲ್ಲ. ಈ ರೀತಿ ಹೇಳ್ಬಾರ್ದು, ಸ್ವಲ್ಪ ಕೆಲಸ ಇತ್ತಲ್ವ 2 ದಿನ ಮಾಡಿಬಿಟ್ಟು ಬರ್ತೀವಿ. ಇಲ್ಲ, ಆರ್ಡರ್ is order. ಯೋಚನೆ ಮಾಡಿ ಆ ಅಂತ ಹೇಳಿ. ಇಲ್ಲ ಅಂದರೆ ನಾಳೆ ಆರ್ಡರ್ ಮಾಡಲಾಗತ್ತೆ, ಎಲ್ಲೂ ಹೋಗೋದು ಬರೋದು ಏನೂ ಇರೋದಿಲ್ಲ. ಆರ್ಡರ್ ಹೊರಡಿಸೋದ ತಯಾರಿದ್ದೀರಾ? ಇಷ್ಟು ಧೈರ್ಯದಿಂದ ಆ ಅಂತ ಹೇಳ್ತಾ ಇಲ್ಲ, ಯೋಚನೆ ಮಾಡ್ತಾ ಇದ್ದೀರಾ. ಸ್ವಲ್ಪ ಒಂದು ದಿನ ಸಿಕ್ತು ಅಂದ್ರೂ ಕೂಡ ಚೆನ್ನಾಗಿರತ್ತೆ ಅಂತ, ನಾನು ಮಾಡ್ತೀನಿ, ನನ್ನನ್ನು ಬಿಟ್ಟರೆ ಇದು ಆಗೋದಿಲ್ಲ, ಈ ರೀತಿ ವೇಸ್ಟ್ ಸಂಕಲ್ಪಗಳನ್ನು ಕೂಡ ಮಾಡಬಾರ್ದು. ಬ್ರಹ್ಮ ತಂದೆ ಟ್ರಾನ್ಸ್ಫರ್ ಆದರು ಅಂದಾಗ ಏನು ಯೋಚನೆ ಮಾಡಿದ್ರ, ನಾನಿಲ್ಲ ಅಂದರೆ ಏನಾಗತ್ತೆ ಎಂದು, ನಡೆಯುತ್ತಾ ನಡೆಯಲ್ವಾ ಇದೆಲ್ಲ ಯೋಚಿಸಿದ್ರ ಬಾಬರವರು ಒಂದು ಡೈರೆಕ್ಷನ್ ಅಂತೂ ಕೊಟ್ಟು ಬಿಡುತ್ತೀನಿ ಅಂತಾರೆ ಬಾಬಾ. ಕೊಡೋದ ಡೈರೆಕ್ಷನ್ನು ತಮ್ಮ ಸಂಪನ್ನ ಸ್ಥಿತಿಯ ಮೂಲಕ ಡೈರೆಕ್ಷನ್ ಕೊಡಲಾಗತ್ತೆ, ಬಾಯಿಂದ ಅಲ್ಲ. ಈ ರೀತಿ ತಯಾರಾಗಿದ್ದೀರ, ಆರ್ಡರ್ ಸಿಕ್ಕಿತ್ತು ಅಂದರೆ ಬಿಟ್ಟು ಬಿಟ್ರಿ, ಬಿಟ್ಟರೆ ಮುಗೀತು, ಎಲ್ಲ ಬಿಟ್ಟು ಹೋಯಿತು. ಅಥವಾ ಅಲ್ಚಲ್ ಮಾಡ್ತೀರಾ, ಈ ರೀತಿ ಮಾಡಬೇಕಾಗಿತ್ತು, ಈ ರೀತಿ ಹೇಳಬೇಕಾಗಿತ್ತು, ಅಲ್ಚಲು ಮಾಡೋ ಹಾಗಿಲ್ಲ. ಆರ್ಡರ್ ಆಯಿತು, ಕೇಳಿ ಮಾಡೋದಿಲ್ಲ, ವಿಧಾನಗಳನ್ನು ಕೂಡ ಫಿಕ್ಸ್ ಮಾಡೋದಿಲ್ಲ. ಅಚಾನಕ್ಕಾಗಿ ಆರ್ಡರ್ ಮಾಡಲಾಗತ್ತೆ, ಬಂದು ಬಿಡಿ ಎಂದು ಅಷ್ಟೇ. ಇದಕ್ಕೆ ಹೇಳಲಾಗತ್ತೆ ಡಬಲ್ ಲೈಟ್ ಫರಿಷ್ಠೆ ಎಂದು. ಆರ್ಡರ್ ಆಯಿತು, ಹೊರಟು ಬಂದ್ರಿ. ಹೇಗೆ ಮೃತ್ಯುವಿನ ಆರ್ಡರ್ ಆಗತ್ತೆ, ಆಗ ಯೋಚಿಸ್ತೀರ, ಸೆಂಟರ್ ನೋಡಬೇಕು, ಅಲ್ಮರಿ ನೋಡಬೇಕು, ವಿದ್ಯಾರ್ಥಿಗಳನ್ನು ನೋಡಬೇಕು, ಏರಿಯಾಸು ನೋಡಬೇಕು, ಆ ರೀತಿ ಯೋಚಿಸ್ತೀರಾ. ವರ್ತಮಾನದಲ್ಲಂತೂ ನನ್ನದು ನನ್ನದು ಎಂಬುದು ಮತ್ತು ಏರಿಯಾಗಳ ಗೊಂದಲ ಜಾಸ್ತಿ ಇದೆ. ನನ್ನ ಏರಿಯಾ ಈ ರೀತಿ ಆಗ್ಬಿಟ್ಟಿದೆ. ವಿಶ್ವ ಕಲ್ಯಾಣಕಾರಿಯ ಹದ್ದಿನ ಏರಿಯಾಗಳಿರುತ್ತೇನು ವಿಶ್ವ ಕಲ್ಯಾಣಕಾರಿಗೆ? ಎಲ್ಲವನ್ನ ಬಿಡಬೇಕಾಗತ್ತೆ. ಇದು ಕೂಡ ದೇಹದ ಅಭಿಮಾನ ಆಗಿದೆ, ನನ್ನದು ನನ್ನದು ಎನ್ನುವುದು. ದೇಹ ಬಾನ ಮತ್ತೆಯೂ ಕೂಡ ಅಗುರ ವಸ್ತುವಾಗಿದೆ, ಆದರೆ ದೇಹದ ಅಭಿಮಾನ ಬಹಳ ಸೂಕ್ಷ್ಮವಾಗಿದೆ. ನನ್ನದು ನನ್ನದು ಎಂದು ಹೇಳುವುದು, ಇದಕ್ಕೆ ದೇಹಾಭಿಮಾನ ಎಂದು ಹೇಳಲಾಗುವುದು. ಎಲ್ಲಿ ನನ್ನದಿರತ್ತೆ ಅಲ್ಲಿ ಅಭಿಮಾನ ಅವಶ್ಯವಾಗಿ ಇರುತ್ತೆ. ಬಲೆ ತಮ್ಮ ವಿಶೇಷತೆಗಳ ಪ್ರತಿ ಇರಬಹುದು, ನನ್ನ ವಿಶೇಷತೆ, ನನ್ನ ಗುಣ, ನನ್ನ ಸೇವೆ, ಈ ಎಲ್ಲ ನನ್ನತನ ಏನಿದೆ ಇದು ಪ್ರಭುವಿನ ಪ್ರಸಾದವಾಗಿದೆ ಹೊರತು ನನ್ನದು ಅಲ್ಲ.
ಪ್ರಸಾದವನ್ನು ನನ್ನದು ಎಂದು ಒಪ್ಪಿಕೊಳ್ಳುವುದು ದೇಹಾಭಿಮಾನವಾಗಿದೆ. ಈ ಅಭಿಮಾನವನ್ನು ಬಿಡುವುದೇ ಸಂಪನ್ನರಾಗುವುದಾಗಿದೆ. ಆದ್ದರಿಂದ ಏನು ವರ್ಣನೆ ಮಾಡ್ತೀರಾ? ಫರಿಷ್ಠ ಅಂದರೆ ಅರ್ಥ ದೇಹಾಭಿಮಾನವೂ ಇಲ್ಲ, ದೇಹಬಾನವೂ ಇಲ್ಲ, ಭಿನ್ನ ಭಿನ್ನ ನನ್ನತನದ ಸಂಬಂಧಗಳೂ ಇಲ್ಲ. ಫರಿಷ್ಠ ಎಂದರೆ ಅರ್ಥ ಅದ್ದಿನ ಸಂಬಂಧಗಳೆಲ್ಲ ಸಮಾಪ್ತಿ. ಅಂದಾಗ ಈಗೇನು ತಯಾರಿ ಮಾಡ್ಕೊಳ್ತೀರಾ? ಬ್ರಹ್ಮ ಬಾಬರವರ ಮಾತುಗಳನ್ನು ಗಮನ ಇಟ್ಟು ಕೇಳಿರಿ. ಆಹ್ವಾನ ಮಾಡ್ತಾ ಇದ್ದಾರೆ. ಬಾಬಾ ಹೇಳುತ್ತಾರೆ, ಸಮಾಪ್ತಿಯ ಡಂಗುರವನ್ನು ಬಾರಿಸುವುದಂತೂ ಬಹಳ ಸಹಜ, ಯಾವಾಗ ಬೇಕು ಆಗ ಬಾರಿಸಬಹುದು. ಆದರೆ ಕಡಿಮೆಗಿಂತ ಕಡಿಮೆ ಸತ್ಯಯುಗದ ಆದಿಯ 9 ಲಕ್ಷ ಆತ್ಮಗಳು ಎವರಡಿಯಾಗಿದ್ದೀರಾ ಅಲ್ವಾ? ಬಲೆ ನಂಬರ್ ವಾರ್ ಇರಬಹುದು, ನಂಬರ್ 1 ಸ್ವಲ್ಪ ಇರಬಹುದು, ಕಡಿಮೆಗಿಂತ ಕಡಿಮೆ 108 ರತ್ನಗಳು ನಂಬರ್ 1, 16,000 ನಂಬರ್ 2, 9 ಲಕ್ಷ ನಂಬರ್ 3. ಆದರೆ ಇಷ್ಟಂತೂ ತಯಾರಾಗಿದ್ದೀರಾ? ರಾಜಧಾನಿಯಂತೂ ತಯಾರಾಗಬೇಕಾಗಿದೆ. ಈಗ ಫಲಿತಾಂಶದಲ್ಲಿ ಬಾಪ್ದಾದರವರು ನೋಡಿದ್ರು, ವರ್ತಮಾನ ಸಮಯ ಮಾಯೆಯ ಸ್ವರೂಪ ನೆಗೆಟಿವ್ ಮತ್ತು ವ್ಯರ್ಥ ಸಂಕಲ್ಪಗಳು ಮೆಜಾರಿಟಿ ಮಕ್ಕಳಲ್ಲಿ ಇದೆ. ವಿಶ್ವ ಕಲ್ಯಾಣಕಾರಿಯ ಸ್ಟೇಜ್ ಆಗಿದೆ. ಸದಾ ಬೇಹದ್ದಿನ ವೃತ್ತಿ, ದೃಷ್ಟಿ ಮತ್ತು ಬೇಹದ್ದಿನ ಸ್ಥಿತಿ ಇರಬೇಕು. ವೃತ್ತಿಯಲ್ಲಿ ಕಿಂಚಿತ್ತು ಯಾವುದೇ ಆತ್ಮನ ಪ್ರತಿಯಾಗಿ ನಕಾರಾತ್ಮಕತೆ ಮತ್ತು ವ್ಯರ್ಥ ಭಾವನೆ ಇರಬಾರದು. ನಕಾರಾತ್ಮಕ ಮಾತುಗಳನ್ನು ಕೂಡ ಪರಿವರ್ತನೆ ಮಾಡಿಸುವುದು ಅದಂತೂ ಬೇರೆ ಮಾತಾಗಿದೆ. ಆದರೆ ಯಾರು ಸ್ವಯಂ ನೆಗೆಟಿವ್ ವೃತ್ತಿ ಉಳ್ಳವರಿರುತ್ತಾರೆ ಅವರು ಅನ್ಯರ ನೆಗೆಟಿವನ್ನು ಕೂಡ ಪಾಸಿಟಿವ್ನಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ತಮ್ಮ ಸೂಕ್ಷ್ಮ ಚೆಕ್ಕಿಂಗ್ ಮಾಡಿಕೊಳ್ಳಬೇಕಾಗಿದೆ. ವೃತ್ತಿ ದೃಷ್ಟಿ ಸರ್ವರ ಪ್ರತಿ ಸದಾ ಬೇಹದ್ದು ಮತ್ತು ಕಲ್ಯಾಣಕಾರಿಯಾಗಿದೆಯಾ? ಕಿಂಚಿತ್ತು ಕಲ್ಯಾಣದ ಭಾವನೆ ಇಲ್ಲದೆ ಹದ್ದಿನ ಭಾವನೆ, ಹದ್ದಿನ ಸಂಕಲ್ಪ, ಹದ್ದಿನ ಮಾತು ಸೂಕ್ಷ್ಮದಲ್ಲಿಯೂ ಕೂಡ ಸಮಾವೇಶವಾಗಿಲ್ಲವೇ? ಸೂಕ್ಷ್ಮದಲ್ಲಿಯೂ ಕೂಡ ಸಮಾವೇಶವಾಗಿತ್ತೆಂದರೆ ಅದರ ಗುರುತಾಗಿದೆ. ಸಮಯ ಬಂದಾಗ, ಸಮಸ್ಯೆಗಳು ಬಂದಾಗ ಅದು ಸೂಕ್ಷ್ಮವಾಗಿರುವುದು ಸ್ಥೂಲದಲ್ಲಿ ಬರುತ್ತೆ. ಸದಾ ಚೆನ್ನಾಗಿರುತ್ತೆ, ಆದರೆ ಸಮಯಕ್ಕೆ ಅದು ಇಮರ್ಜ್ ಆಗಿಬಿಡತ್ತೆ. ಮತ್ತೆ ಯೋಚಿಸ್ತಾರೆ, ಇದು ಈ ರೀತಿ ಆಯ್ತಲ್ಲ, ಈ ಮಾತು ಈ ರೀತಿ ಆಯ್ತಲ್ಲ, ಈ ವ್ಯಕ್ತಿ ಈ ರೀತಿ ಇದ್ದಾರಾ, ಈ ಪರಿಸ್ಥಿತಿ ಈ ರೀತಿ ಇದೆಯಾ ಎಂದು. ವ್ಯಕ್ತಿಗಳು ಆ ರೀತಿ ಇದ್ದಾರೆ, ಆದರೆ ನನ್ನ ಸ್ಥಿತಿ ಶುಭ ಭಾವನೆ, ಬೇಹದ್ದಿನ ಭಾವನೆ ಉಳ್ಳದಿದೆಯಾ ಅಥವಾ ಇಲ್ಲವಾ? ತಮ್ಮ ತಪ್ಪುಗಳನ್ನು ಚೆಕ್ ಮಾಡಿಕೊಳ್ಳಿ. ಗೊತ್ತಾಯ್ತಾ ಅಂತಾರೆ ಬಾಬರವರು.
ಮಾತುಗಳನ್ನು ನೋಡಬೇಡಿ, ತಮ್ಮನ್ನು ತಾವು ನೋಡಿಕೊಳ್ಳಿ. 99ರಲ್ಲಿ ತಮ್ಮ ಆಂತರಿಕದಲ್ಲಿ ಇದೇ ಗೂಂಗು ಇರಬೇಕು. ಬ್ರಹ್ಮ ಬಾಬರವರ ಹೆಜ್ಜೆ ಏನಿದೆ ಅದು ಬ್ರಹ್ಮ ತಂದೆಯ ಸಮಾನ ನನ್ನ ಪ್ರತಿ ಹೆಜ್ಜೆಯೂ ಇರಬೇಕಾಗಿದೆ. ಬ್ರಹ್ಮ ಬಾಬರವರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನು ಇಟ್ಟು ನಡೆಯಬೇಕು. ಬ್ರಹ್ಮ ಬಾಬರವರ ಜೊತೆಯಲ್ಲಿ ಎಲ್ಲರಿಗೂ ಪ್ರೀತಿ ಇದೆ ಅಲ್ವಾ? ಅಂದಾಗ ಪ್ರೀತಿ ಇದೆ ಅಂದಾಗ ಫಾಲೋ ಮಾಡಬೇಕು ಅಲ್ವಾ? ಬ್ರಹ್ಮ ಬಾಬರವರ ಸಮಾನ ಆಗಲೇಬೇಕು, ಸರಿ ಅಲ್ವಾ? 99ರಲ್ಲಿ ಎಲ್ಲರೂ ತಯಾರಾಗ್ಬಿಡ್ತೀರಾ? ಒಂದು ವರ್ಷ ಇದೆ, ಇದಂತೂ ಆಗ್ಬಿಡ್ತು, ಇದಂತೂ ಆಗ್ಬಿಡ್ತು, ಈ ರೀತಿ ಆಗ್ಬಿಟ್ವಿ, ಈ ರೀತಿ ಯೋಚಿಸ್ಬಾರ್ದು, ಆಗಲೇಬೇಕಾಗಿದೆ. ಮೊದಲೇ ಗೊತ್ತಿದೆ ಈ ರೀತಿ ಆಗಲೇಬೇಕೆಂದು, ಆದರೆ ಬ್ರಹ್ಮ ತಂದೆಯ ಸಮಾನ ಫರಿಷ್ಠ ಆಗಲೇಬೇಕು. ತಿಳ್ಕೊಂಡ್ರ ಅಂತಾರೆ ಬಾಬ್ರವರು. ಮಾಡಲೇಬೇಕು ಅಲ್ವಾ? ಮಾಡ್ಲಿಕ್ಕಾಗತ್ತಾ? ಒಂದು ವರ್ಷದಲ್ಲಿ ತಯಾರಿ ಆಗ್ಬಿಡ್ತೀರಾ ಅಥವಾ ಅರ್ಧ ವರ್ಷದಲ್ಲೇ ತಯಾರಿ ಆಗ್ತೀರಾ? ತಾವು ಸಂಪನ್ನರಾಗಲು ಬ್ರಹ್ಮ ತಂದೆಯೂ ಕೂಡ ಆಹ್ವಾನ ಮಾಡುತ್ತಾ ಇದ್ದಾರೆ. ಪ್ರಕೃತಿಯು ಕೂಡ ಕಾಯುತ್ತಿದೆ. 6 ತಿಂಗಳಲ್ಲಿ ಎವರಡಿ ಆಗಿರಿ. ಸರಿ ಬಿಡಿ, 6 ತಿಂಗಳಾಗ್ಲಿಲ್ಲ ಅಂದ್ರೆ ಒಂದು ವರ್ಷದಲ್ಲಂತೂ ಆಗಿ. ಅಲ್ಚಲ್ನಲ್ಲಿ ಬರಬೇಡಿ, ಅಚಲರಾಗಿರಿ, ಲಕ್ಷ್ಯವನ್ನ ಬಿಡಬೇಡಿ. ತಂದೆಯ ಸಮಾನ ಆಗಲೇಬೇಕು, ಏನೇ ಆಗಲಿ ತಂದೆಯ ಸಮಾನ ಆಗಬೇಕು. ಬಲೆ ಕೆಲವರು ಬ್ರಾಹ್ಮಣರು ಅಲಗಾಡಿಸ್ತಾರೆ, ತೊಂದರೆಗಳನ್ನು ಮಾಡ್ತಾರೆ, ಎದುರುಗಡೆ ಬರ್ತಾರೆ ಪರಿಸ್ಥಿತಿಗಳನ್ನು ತೆಗೆದುಕೊಂಡು, ಮತ್ತೆಯೂ ಕೂಡ ನಾವು ತಂದೆಯ ಸಮಾನ ಆಗಲೇಬೇಕು. ಇಷ್ಟನ ಈ ಸಲಹೆ. ಬಾಪ್ದಾದ ಎಲ್ಲರಿಗೂ ಕೈ ಎತ್ತಿಸಿದ್ರು ಮತ್ತು ಎಲ್ಲರ ವಿಡಿಯೋ ಫೋಟೋ ತೆಗೆಸಿದ್ರು. ಈ ಫೋಟೋ ಎಲ್ಲರಿಗೂ ಕಳುಹಿಸಿರಿ. ಇಲ್ಲಿನ ಪಿಕ್ಚರಲ್ಲಿ, ಫಿಲಮ್ಮಲ್ಲಿ ಏನಾದರೂ ಮಿಸ್ ಆಗ್ಬೋದು, ವತನದ ವಿಡಿಯೋಸಲ್ಲಿ ಯಾವುದು ಮಿಸ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಒಳ್ಳೆಯದು. ತಂದೆ ಹೇಳುತ್ತಾರೆ, ಒಂದು ಸೆಕೆಂಡಲ್ಲಿ ಎಲ್ಲರೂ ಈಗೀಗ ವಿದೇಹಿ ಆಗ್ತೀರಾ? ಈಗ ಒಂದು ಸೆಕೆಂಡಲ್ಲಿ ವಿದೇಹಿ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಬಾಬ್ರೂರು ಡ್ರಿಲ್ ಮಾಡಿಸಿದ್ರು. ಒಳ್ಳೆಯದು. ಈಗ ದೇಹದಲ್ಲಿ ಬನ್ನಿ, ಈಗ ಮತ್ತೆ ವಿದೇಹಿಯಾಗಿರಿ. ಪೂರ್ತಿ ದಿನದಲ್ಲಿ ಈ ರೀತಿ ಮಧ್ಯ ಮಧ್ಯದಲ್ಲಿ ಒಂದು ಸೆಕೆಂಡ್ ಸಿಕ್ಕಿದ್ರೂ ಕೂಡ ಬಾರಿ ಬಾರಿಗೂ ಈ ಅಭ್ಯಾಸ ಮಾಡುತ್ತಾ ಇರಿ. ಒಳ್ಳೆಯದು. ಸರ್ವಶ್ರೇಷ್ಠ ಬ್ರಾಹ್ಮಣ ಆತ್ಮರಿಗೆ ಸದಾ ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವಂತಹ ಫಾಲೋ ಫಾದರ್ ಆಜ್ಞಾಕಾರಿ ಮಕ್ಕಳಿಗೆ ಸದಾ ಬ್ರಹ್ಮ ಬಾಬರವರ ಸಮಾನ ಫರಿಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿರುವಂತಹ ಸಮೀಪ ಆತ್ಮರಿಗೆ ಸದಾ ಪ್ರಕೃತಿ ಪತಿಯಾಗಿ ಪ್ರಕೃತಿಯ ಪ್ರತಿ ದೃಶ್ಯವನ್ನು ಸಾಕ್ಷಿಯಾಗಿ ನೋಡುವಂತಹ ಅಚಲ ಅಡೋಲ ಆತ್ಮರಿಗೆ, ಸದಾ ಬೇಹದ್ದಿನ ವೃತ್ತಿ ದೃಷ್ಟಿಯಲ್ಲಿ ಇರುವಂತಹ ಭಾಗ್ಯವಂತ ಮಕ್ಕಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ ಮತ್ತು ನಮಸ್ಕಾರಗಳು. ಹೊರಗೆ ಏನೆಲ್ಲ ಕೇಳುತ್ತಾ ಇದ್ದೀರಾ ಅಂದರೆ ಹೊರದೇಶದಲ್ಲಿ, ದೇಶದಲ್ಲಿರಬಹುದು, ವಿದೇಶದಲ್ಲಿರಬಹುದು, ಆ ಎಲ್ಲ ಮಕ್ಕಳಿಗೂ ಸಹ ವಿಶೇಷವಾಗಿ ನೆನಪು, ಪ್ರೀತಿ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಅವಿನಾಶಿ ಪ್ರಾಪ್ತಿಗಳ ಸ್ಮೃತಿಯಲ್ಲಿ ತಮ್ಮ ಶ್ರೇಷ್ಠ ಭಾಗ್ಯದ ಖುಷಿಯಲ್ಲಿ ಇರುವಂತಹ ಇಚ್ಛಾ ಮಾತ್ರಂ ಅವಿದ್ಯಾ ಆಗಿರಿ. ವರದಾನದ ವಿಶ್ಲೇಷಣೆ: ಯಾರಿಗೆ ತಂದೆಯೇ ಭಾಗ್ಯ ವಿಧಾತ ಆಗಿದ್ದಾರೆ ಅವರ ಭಾಗ್ಯ ಏನಾಗಿರುತ್ತೆ? ಸದಾ ಇದೇ ಖುಷಿ ಇರಬೇಕು. ಭಾಗ್ಯ ನನ್ನ ಜನ್ಮಸಿದ್ಧ ಅಧಿಕಾರವಾಗಿದೆ. ವಾಹ ನನ್ನ ಶ್ರೇಷ್ಠ ಭಾಗ್ಯ ಮತ್ತು ಭಾಗ್ಯ ವಿಧಾತ ತಂದೆ ವಾಹ. ಇದೇ ಹಾಡನ್ನು ಹಾಡುತ್ತಾ ಖುಷಿಯಲ್ಲಿ ಹಾರ್ತಾ ಇರಿ. ಈ ರೀತಿ ಅವಿನಾಶಿ ಖಜಾನೆಗಳು ಸಿಕ್ಕಿದೆ, ಅನೇಕ ಜನ್ಮಗಳಿಗಾಗಿ ಜೊತೆಯಲ್ಲಿರುತ್ತೆ. ಇದನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ, ಕಿತ್ತುಕೊಳ್ಳಲು, ಕಳ್ಳತನ ಮಾಡಲಾಗುವುದಿಲ್ಲ. ಅಷ್ಟು ದೊಡ್ಡ ಭಾಗ್ಯವಿದೆ, ಅದರಲ್ಲಿ ಯಾವುದೇ ಇಚ್ಛೆ ಇರುವುದಿಲ್ಲ. ಮನಸ್ಸಿನ ಖುಷಿ ಸಿಕ್ತು ಅಂದರೆ ಸರ್ವ ಪ್ರಾಪ್ತಿಗಳು ಆಗಿದೆ, ಯಾವುದೇ ಅಪ್ರಾಪ್ತ ವಸ್ತು ಇಲ್ಲ. ಆದ್ದರಿಂದ ಇಚ್ಛಾ ಮಾತ್ರ ಅವಿದ್ಯಾ ಆಗಿದ್ದೀರಾ. ಸ್ಲೋಗನ್: ವಿಕರ್ಮ ಮಾಡುವ ಸಮಯ ಕಳೆದು ಹೋಗಿದೆ. ಈಗ ವ್ಯರ್ಥ ಸಂಕಲ್ಪ ಮಾತುಗಳೂ ಸಹ ಬಹಳ ಮೋಸ ಮಾಡಿಸುತ್ತದೆ. ವಿಶೇಷ ಸೂಚನೆ: ಇಂದು ತಿಂಗಳ ಮೂರನೇ ಭಾನುವಾರ ಅಂತಾರಾಷ್ಟ್ರೀಯ ಯೋಗ ದಿನವಾಗಿದೆ. ಎಲ್ಲ BK ಪರಿವಾರದ ಅಣ್ಣಂದಿರು ಅಕ್ಕಂದಿರು ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ವಿಶೇಷವಾಗಿ ತಮ್ಮ ನಿರಾಕಾರಿ ಸ್ವರೂಪದಲ್ಲಿ ಸ್ಥಿತರಾಗಿ ಪರಮಧಾಮ ಮನೆಯ ಅಸೀಮವಾಗಿರುವ ಶಾಂತಿ, ಪ್ರೇಮ ಮತ್ತು ಪವಿತ್ರತೆಯ ಅನುಭವ ಮಾಡಬೇಕು. ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿ ಬೀಜರೂಪ ಸ್ಥಿತಿಯ ಅನುಭವ ಮಾಡಬೇಕು. ಓಂ ಶಾಂತಿ.